ಎಲ್ಲರಿಗೂ ನಮಸ್ಕಾರ ಮೈಸೂರು. ನನ್ನ ಹೆಸರು ವೇದಾ ರೈ. ನಾನು ಮೈಸೂರು ಬ್ಯೂಟಿಷಿಯನ್ ವೆಲ್ಫೇರ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ಇವತ್ತು ಈ ಸ್ಪರ್ಧೆ ನಾವು ಇಟ್ಟಿದ್ದು ಇದೊಂದು encouragement for the beauticians and makeup artist. ಅವ್ರಿಗೆ ನಾವು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದು, ಅವ್ರ ಟ್ಯಾಲೆಂಟನ್ನು ಅವ್ರಿಗೆ ಶೋಕಾಸ್ ಮಾಡಲಿಕ್ಕೆ. ನಮ್ಮ ಜೊತೆಗಿದ್ದಾರೆ ಇಲ್ಲಿ ಡ್ರೀಮ್ ರಾನ್ ಅವರು, profession Japanese company, colour company and all the hair company, hair products. ಅವ್ರ ಹೆಸರು ಮಧು ಗೌಡ ಅಂದು. ಇವರು ಅರೋಮಾ ಮ್ಯಾಜಿಕ್, ಅವ್ರ ಹೆಸರು ಮುರಳಿ. ಇವರು ಕೌಂಟಾನೆಸ್ ಅಕಾಡೆಮಿ ನಮ್ಮದು ಕ್ಲೋಸ್ ಅಸೋಸಿಯೇಟ್. ಲಾಸ್ಟ್ ಟೈಮು ಅವ್ರು ನಮ್ಮ ಜೊತೆಗೆ ಅಸೋಸಿಯೇಟ್ ಆಗಿದ್ದಾರೆ. ಇವರು ಸಬೀನಾ ಜಲೀಲ್, ನಮ್ಮ ಸೆಕ್ರೆಟ್ರಿ. ಇನ್ನು ಇವರು ಸ್ವಲ್ಪ ಮಾತಾಡ್ತಾರೆ. ಸರ್, ಇವತ್ತು ಮೇಕಪ್ ಇದು ಡೆಮೋನೂ ಇದೆ. ಬೆಳಗ್ಗೆ ಇಬ್ಬನಿ ಸಿಲುಜು ಒಂದು ಅವ್ರ ಮೇಕಪ್ ಡೆಮೋ ಇದೆ. ಪ್ಲಸ್ ಎಲ್ಲ ಕಂಪ್ನಿನವರು ಅವ್ರ ಟೇಬಲ್ಸ್ ಹಾಕಿದ್ದಾರೆ. ಇವತ್ತು ಪ್ರಾಡಕ್ಟ್ಸ್ ಡಿಸ್ಪ್ಲೇನೂ ಮಾಡಿದ್ದಾರೆ, ಸೇಲಿಗೂ ಇಟ್ಟಿದ್ದಾರೆ. ಇವತ್ತು ಆಫರ್ಸು ಕೊಟ್ಟಿದ್ದಾರೆ. ನಮ್ಮ ಮೆಂಬರ್ಸ್ಗೆಲ್ಲ ಸ್ವಲ್ಪ ಚೆನ್ನಾಗೇ ಕೊಟ್ಟಿದ್ದಾರೆ ಆಫರ್ಸ್ ಎಲ್ಲ. They have come all the way from Delhi. ಇವತ್ತು ಕಾಂಪಿಟೇಟರ್ಸ್ ಎಲ್ಲ from Hyderabad, from Chennai, from Bangalore, Mangalore ಎಲ್ಲ ಬಂದು ರಿಜಿಸ್ಟರ್ ಮಾಡಿದ್ದಾರೆ. ಜಾರ್ಖಂಡಿಂದನೂ ಬಂದಿದ್ದಾರೆ, ದಾವಣಗೆರೆ.
ಮೊದಲನೇ ಸೀಸನ್ ಹೋಲಿಸ್ಕೊಂಡ್ರೆ ಎರಡನೇ ಸೀಸನ್ ಹೇಗಿದೆ ಮತ್ತೆ ಏನೇನು ಅಪ್ಡೇಟ್ ಆಗಿದ್ದೀರ ಅಂತ ನೀವು?
ಸರ್, ರೆಸ್ಪಾನ್ಸ್ ಇನ್ನೂ ಚೆನ್ನಾಗಿದೆ. ಇನ್ನೂ ಕಂಪ್ನಿನವರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಮುಂದೆ ಬರ್ತಾ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಇವರು ನೋಡಿ, ಮಧು ಅವರು ನಮಗೆ 17 ಇಯರ್ಸಿಂದ ಗೊತ್ತು. ಡ್ರೀಮ್ ರೌಂಡ್ ಹೇರ್ ಕಂಪ್ನಿಯವರು, ಅರೋಮಾ ಮ್ಯಾಜಿಕ್ ಬ್ಲಾಸಮ್ ಕೋಚರ್ ಮ್ಯಾಮ್ ನಮಗೆ ತುಂಬಾ ಕ್ಲೋಸು. ಅವರು ನಮ್ಮ ಪ್ರೊಫೆಷನ್, ನಮ್ಮ ಅಸೋಸಿಯೇಷನ್ ಸ್ಟಾರ್ಟ್ ಆಗೋದ್ರಿಂದ ಭಾಳ ಸಪೋರ್ಟ್ ಅವ್ರದ್ದು. ಪ್ಲಸ್ ಕೌಂಟೌನ್ ಎಫ್ಸ್ ಅಕಾಡೆಮಿ ಅವ್ರು ರೀಸೆಂಟಾಗಿ ಜಾಯ್ನ್ ಆಯ್ತು ಆದ್ರೂ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರಿಗೆ ಒಂದು ನಂಬಿಕೆ, ಮೈಸೂರಿನಲ್ಲಿ ಏನಿಟ್ರು ಸ್ವಲ್ಪ ಚೆನ್ನಾಗಿ ನಡ್ಸ್ಕೊಂಡು ಕೊಡ್ತೇವೆ, ಅವ್ರು ನಡ್ಸ್ಕೊಂಡು ಹೋಗ್ತೇವೆ ಅಂತ.
ತುಂಬ ಖುಷಿ ಆಗ್ತಾ ಇದೆ. ನಾವು ಸ್ಟಾರ್ಟಿಂಗ್ ಇಲ್ಲಿ ಬಂದು ಸೇರಿಕೊಂಡಾಗ ನಮಗೆ ಮೇಕಪ್ ಬಗ್ಗೆ ಸ್ವಲ್ಪನೂ ನಾಲೆಜ್ ಇರಲಿಲ್ಲ. ಈಗ ನಾವು ಇದು ಕಮಿಟಿಲಿ ಮೆಂಬರ್ ಆಗಿ ಸೇರ್ಕೊಂಡಿದ್ದೀವಿ. ನಮಗೂ ತುಂಬ ಖುಷಿ ಆಗುತ್ತೆ. ನಮಗೆ ಹೊಸ ಹೊಸದೆಲ್ಲ ಕಲಿಯೋಕ್ಕೆ ಸಿಗ್ತಾ ಇದೆ. ಇದರಿಂದ ತುಂಬ ಖುಷಿ ಆಗುತ್ತೆ. ತುಂಬ ಕಡೆಯಿಂದೆಲ್ಲ ಬರ್ತಿದ್ದಾರೆ, ಮೆಂಬರ್ಸ್ಗಳು ಇದ್ದಾರೆ, ವಿದೌಟ್ ಮೆಂಬರ್ಸ್ಗಳು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ನಮ್ಮದು ಬ್ಯೂಟಿಷಿಯನ್ ವೆಲ್ಫೇರ್ ಅಸೋಸಿಯೇಷನ್ ತುಂಬ ಹೆಮ್ಮೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಖುಷಿ ಆಗ್ತಾ ಇದೆ. ಮೇಕಪ್ಪು ತುಂಬ ಇದೆ. ಒಂದು ಲಾರಿಯಲ್ಸ್ ಇದೆ, ಮತ್ತು ಇದು ತುಂಬ ಮ್ಯಾಟ್ರಿಕ್ಸು, ತುಂಬ ಮೇಕಪ್ದಂದರೆ ತುಂಬ ಅಂತ ಹೆಸರು ಹೇಳೋಕ್ಕಾಗಲ್ಲ. ಫಾರೆವರ್ ತುಂಬ ಇದೆ. ಅದು ಅನ್ಲಿಮಿಟ್, ಅದು ಹೇಳೋಕ್ಕಾಗಲ್ಲ. ತುಂಬ ಪ್ರಾಡಕ್ಟ್ ತುಂಬ ಇದೆ. ಅದು ಪ್ರಾಡಕ್ಟ್ ಮೇಲೆ ನಮಗೆ ಇದಾಗುತ್ತೆ.
ಮಾರ್ನಿಂಗ್ ಮೇಕಪ್ ಮಾಸ್ಟರ್ ಕ್ಲಾಸ್ ನಡೀತಾ ಇದೆ. ಇಬ್ಬನಿ ಸಿಲ್ಜೋರಿ ಮೇಕಪ್ ಮಾಸ್ಟರ್ ಕ್ಲಾಸ್ ನಡೆಸ್ಕೊಡ್ತಾ ಇದ್ದಾರೆ. ಸೊ ಇದಾದಮೇಲೆ ಕಾಂಪಿಟೇಷನ್ 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಆಫ್ಟರ್ ಲಂಚ್ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. 2 to 4, 2 hours ಕೊಟ್ಟಿದ್ದೀವಿ. ಸೊ 2 ಅವರ್ಸಲ್ಲಿ ಅವರು ಒಂದು ಮುಹೂರ್ತಮ್ ಲುಕ್ ಅಂತ ಏನು ಥೀಮ್ ಕೊಟ್ಟಿದ್ದೀವಿ, ಆ ಥೀಮ್ ಪ್ರಕಾರ ಅವರು ರೆಡಿ ಮಾಡಬೇಕಾಗತ್ತೆ ಬ್ರೈಡ್ಸ್ನ. ಆಮೇಲೆ ಅದು ಜಡ್ಜ್ಮೆಂಟ್.
ಇದು ಏನು ಗೊತ್ತಾ, ಲೈಕ್ ಓವರ್ ಆಲ್ ಲುಕ್ಗೆ ಅಂತ ಆ್ಯಕ್ಚುಲಿ ಇದ್ರ ಜಜ್ಮೆಂಟ್ ಕೊಡೋದು. Apart from this, there are special prizes like best mehndi design, best nail art, best accessories, best hair style, saree pleating, ಆ ಥರ ಡಿಫ್ರೆಂಟ್ ಪ್ರೈಸಸ್ ಕೂಡ ಅನೌನ್ಸ್ ಮಾಡ್ತೀವಿ.
ನಮಸ್ಕಾರ ಮೈಸೂರು. ನನ್ನ ಹೆಸರು ಮಧುಗೌಡ ಅಂದ್ಬಿಟ್ಟು ಬೆಂಗಳೂರಿಂದ ಬಂದಿದ್ದೀನಿ. ನಾನು actually Dream Run professional cosmetic ಕಂಪ್ನಿನ represent ಮಾಡ್ತೀನಿ. ಆ್ಯಕ್ಚುಲಿ ನಮ್ಮದು ಜಾಪನೀಸ್ ಕಾಸ್ಮೆಟಿಕ್ ಕಂಪನಿ. ನಮ್ಮ ಮೈಸೂರು ಬ್ಯೂಟಿಷಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅವರು ನಮಗೆ ಕಳೆದ 17 ಇಯರ್ಸಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಎಸ್ಪೆಷಲಿ ವೇದರಾಯ್ ಮ್ಯಾಮ್ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. She is very humble. ಮತ್ತು ಈ ಒಂದು ನಗರದ ಬ್ಯೂಟಿಷಿಯನ್ಸ್ ಮತ್ತು ಸ್ಟೈಲಿಸ್ಟ್ಗಳೇನಿದ್ದಾರೆ, ಅವ್ರಿಗೆ ಟೈಮ್ ಟು ಟೈಮ್ ಎಜುಕೇಷನ್ ಕೊಟ್ಬಿಟ್ಟು ಅವ್ರನ್ನ ಅಪ್ಗ್ರೇಡ್ ಮಾಡೋದು, ಅವ್ರ ಸ್ಕಿಲ್ ಇಂಪ್ರೂವ್ ಮಾಡೋದು, ಅವ್ರಿಗೆ ಕಾಂಪಿಟೇಷನ್ನ ಮಾಡೋದು, ಈ ಥರ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಜಸ್ಟ್ ಫೋನ್ ಮಾಡಿ ಕೇಳಿದ್ರು, ಈ ಥರ ಹಿಂಗಿದೆ, ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ನೀವು ನಿಮ್ಮದು ಪಾರ್ಟಿಸಿಪೇಷನ್ ಬೇಕು, ನೀವು ಬನ್ನಿ, ಭಾಗವಹಿಸಿ ಅಂತ. ನಾವು ಸಂತೋಷವಾಗಿ ಅವ್ರು ಹೇಳಿದ್ದಕ್ಕೆ ವಿತಿನ್ 24 ಅವರ್ಸ್ ಅವ್ರಿಗೆ ಓಕೆ ಮಾಡಿಬಿಟ್ಟು ನಾವು ಅವರೊಟ್ಟಿಗೆ ಸಹಕರಿಸ್ಬಿಟ್ಟು ಇಲ್ಲಿ ತನಕ ರೀಚ್ ಆಗಿದ್ದೀವಿ. Thank you.
Sir, ಹೇಗೆ ಅನ್ಸುತ್ತೆ ಮಹಿಳೆಯರು ಇಷ್ಟು ಮಟ್ಟಕ್ಕೆ ಬಂದು ಈ ರೀತಿ?
ಆ್ಯಕ್ಚುಲಿ ನಮ್ಮ ಮೈಸೂರು ಬ್ಯೂಟಿಷಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಒಂದು ಎಜುಕೇಷನ್ ಕೊಡ್ತಿದ್ದಾರೆ, ಅಂದರೆ ಬೇರೆ ಕಂಪ್ನಿಯವರಿಂದ ಟೆಕ್ನಿಕಲ್ ಸಪೋರ್ಟ್ ಮಾಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರನ್ನ ಮೇಲೆತ್ತುವ ಒಂದು ದೃಷ್ಟಿಯಿಂದ, ಅವರು ಒಂದು ಮಹಿಳೆಯಾಗಿ ಅವರ ಸ್ವಂತ ದುಡಿಮೆಯಿಂದ ಅವರ ಜೀವನ ಕಟ್ಕೊಳ್ಳಿಕ್ಕೆ ಏನೆಲ್ಲ ಸಪೋರ್ಟ್ ಬೇಕು, ಆ ಒಂದು ದೃಷ್ಟಿನ ಮನಸ್ಸಲ್ಲಿ ಇಟ್ಕೊಂಡು ವೇದರಾಯ್ ಮ್ಯಾಮ್ ಮತ್ತು ಅವ್ರ ಟೀಮು ತುಂಬ ಶತಾಯಗತಾಯ ಅವ್ರು ಕೆಲಸ ಮಾಡ್ತಿದ್ದಾರೆ. Actually, they're in a good motive.
Sir, ತುಂಬ ಕಡೆ ನೋಡಿದ್ದೀರಾ, ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್, ಏನು ವಿಶೇಷ ಅಂತ?
Sir, actually as a Dream Run company ನಾವು ಇಡೀ ಇಂಡಿಯಾದಲ್ಲಿ ಎಲ್ಲ ಮೇಜರ್ ಸಿಟಿನಲ್ಲೂ ಇದ್ದೀವಿ ನಾವು. ಆದರೆ ಮೈಸೂರು ಸಮಥಿಂಗ್ ಡಿಫ್ರೆಂಟ್. ಹೇಗೆ, ಏನಕ್ಕೆ ಡಿಫ್ರೆಂಟ್ ಅಂದರೆ, ನಿಮಗೆ ಗೊತ್ತು, Mysuru is a heritage city of India. ಜೊತೆಗೆ ಇಲ್ಲಿಯ ಜನ ತುಂಬ ಹಂಬಲ್. ಒಂದು ಸಾರಿ ಅವರು ಪ್ರಾಮಿಸ್ ಮಾಡಿದ್ರೆ ಆ ಪ್ರಾಮಿಸ್ ಮೇಲೆ ನಿಂತ್ಕೊಳ್ತಾರೆ. ಮತ್ತು ಅವರು ಅಂದರೆ ಪ್ರೋತ್ಸಾಹ ಮಾಡೋ ಮನಸ್ಸು ತುಂಬ ಚೆನ್ನಾಗಿದೆ. ಯಾಕೆಂದರೆ ಇವತ್ತು ಒಳಗಡೆ ಹೋಗಿ ನೀವು ಕ್ರೌಡ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಷ್ಟು ಜನ ಹೆಣ್ಮಕ್ಳು ಅವರ ಸ್ವಂತ ಪಾರ್ಲರ್ಗಳನ್ನ ಓಪನ್ ಮಾಡಿ, ಓಕೆ, ಅವ್ರ ಸ್ವಂತ ಉದ್ಯೋಗನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವ್ರು ಎಷ್ಟು ಫ್ಯಾಮಿಲಿಗಳು ಹೆಲ್ಪ್ ಮಾಡ್ತಿದ್ದಾರೆ. ಜಸ್ಟ್ ಅವ್ರ ಫ್ಯಾಮಿಲಿಗೆ ಮಾತ್ರ ಅಲ್ಲ, ಅವರಲ್ಲಿ ಅವ್ರ ಸಲೂನ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳಿಗೂ ಅದು ಹೆಲ್ಪ್ ಆಗ್ತಾ ಇದೆ. ಹಾಗಾಗಿ ಏನು ವೇದ ಮೇಡಮ್ ಮತ್ತು ಅವ್ರ ಟೀಮ್ ಕೆಲಸ ಮಾಡ್ತಿದ್ದಾರೆ, it is a right.
Sir, ಹೊರಗಡೆ ಎಲ್ಲ ಗ್ಲಾಮರಸ್ ಆಗಿ ಮೇಕಪ್ ಮಾಡಿದ್ರೆ, ಮೈಸೂರು ಭಾಗದಲ್ಲಿ ಟ್ರೆಡಿಷನಲ್ ಆಗಿ ಮೇಕಪ್ಗಳು ಹೆಚ್ಚು ಆದ್ಯತೆ ಕೊಡ್ತಾರೆ.
ಸರ್, ಅದು ಆ್ಯಕ್ಚುಲಿ ನೀವು ನೋಡಿರೋ ಒಂದು ಮುಖ ಇರ್ಬೋದು, ಬಟ್ ಮೈಸೂರಲ್ಲಿ ಎರಡೂ ಇದೆ. ಟ್ರೆಡಿಷ್ನಲ್ಲು ಇದೆ, ಓಕೆ, ಗ್ಲಾಮರಸ್ ಇದೆ, ಎಲ್ಲ ಇದೆ. ಬಟ್ ನೀವು ಯಾವುದೋ ಒಂದು ಆ್ಯಂಗಲ್ ಮಾತ್ರ ನೋಡಿರ್ತೀರ ಮೋಸ್ಟ್ಲಿ. ನೀವು ಸ್ವಲ್ಪ
ರೆಡ್ ಅಲ್ಲ, ಪಿಂಕ್ ಅಲ್ಲ, ಒಂಥರ.
ಇದು ಅಂಬಾನಿಯವ್ರದ್ದು ಮೇಕಪ್ ಹೆಚ್ಚೈತಲ್ಲ.
ಕಿರಾತ್ ಕಾಮ.
ಈ ಕಂಪನಿ.